ಕೃಷಿಗೆ ಒತ್ತು ನೀಡುವ ನಿಟ್ಟಿನಲ್ಲಿ ಸಂಗಮದಿಂದ ಕಾವೇರಿ ನೀರನ್ನು ತಂದು ಬೂವಹಳ್ಳಿ, ದೊಡ್ಡಹಾಲಹಳ್ಳಿ, ಹರಿಹರ, ಏಳಗಳ್ಳಿ, ಮಕ್ಕಳಂದ, ದೂಂತೂರು, ಹಲಸೂರು ಸೇರಿದಂತೆ 20ಕ್ಕೂ ಹೆಚ್ಚು ಕೆರೆಗಳಿಗೆ ನೀರನ್ನು ಹರಿಸಲಾಗುತ್ತಿದೆ ಎಂದು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಕನಕಪುರ ತಾಲೂಕಿನ ಸಾತನೂರು ಹೋಬಳಿಗೆ ಸೇರಿದ ಬೂವಳ್ಳಿ ಗ್ರಾಮದ ಬಳಿ ಕೆರೆಗೆ ನೀರು ತುಂಬಿಸುವ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಮಾತನಾಡಿದರು. ಇಲ್ಲಿನ ಜನರ ಬದುಕನ್ನು ಹಸನು ಮಾಡಬೇಕೆಂಬ ಉದ್ದೇಶದಿಂದ ದೂರದೃಷ್ಟಿ ಇಟ್ಟುಕೊಂಡು ಮಾಡಿದ ಕೆಲಸ ಇಂದು ಸಾರ್ಥಕತೆಯನ್ನು ಕಂಡಿದೆ ಎಂದರು. ಸಾತನೂರು ಹೋಬಳಿಯಲ್ಲಿ 108 ಕೋಟಿ, ಕೋಡಿಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ 135 ಕೋಟಿ, ನಲ್ಲಹಳ್ಳಿ ಮುಳ್ಳಹಳ್ಳಿ ಸಂಪರ್ಕ ಸೇತುವೆ ಶಂಕುಸ್ಥಾಪನೆ ಮಾಡುವುದರ ಜೊತೆಗೆ 70 ಕೋಟಿ ವೆಚ್ಚದಲ್ಲಿ ಮುಳ್ಳಹಳ್ಳಿ ಗ್ರಾಮದ ಬಳಿ ಅರ್ಕಾವತಿ ನದಿಯಿಂದ ನೀರು ತೆಗೆದು ದೊಡ್ಡಹಾಲಹಳ್ಳಿ, ಉಯ್ಯಂಬಳ್ಳಿ, ಏಳಗಳ್ಳಿ ಗ್ರಾಮದ 2.5 ಸಾವಿರ ಎಕರೆ ಪ್ರದೇಶಕ್ಕೆ ಸೂಕ್ಷ್ಮ ನೀರಾವರಿಯನ್ನು ಕೊಡಬೇಕೆಂಬ ಚಿಂತನೆಯನ್ನು ಮಾಡಲಾಗಿದೆ. ಹಾಗೆಯೇ ಕೊಕ್ಕರೆ ಹೊಸಳ್ಳಿಯಲ್ಲಿ 10 ಕೋಟಿ ವೆಚ್ಚದಲ್ಲಿ ಸಂಪರ್ಕ ಸೇತುವೆ ನಿರ್ಮಾಣ ಮಾಡಬೇಕೆಂಬ ಚಿಂತನೆಯೂ ಕೂಡ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ದೊಡ್ಡಹಾಲಹಳ್ಳಿ, ಸಾತನೂರು, ಕನಕಪುರ, ಕೋಡಿಹಳ್ಳಿ ರಸ್ತೆ ಅಗಲೀಕರಣ ಮಾಡಲು ಸಾಧ್ಯವೇ ಇಲ್ಲ ಎಂದು ಹಾಸ್ಯ ಮಾಡುತ್ತಿದ್ದರು. 40 ಕೋಟಿ ವೆಚ್ಚದಲ್ಲಿ ದೊಡ್ಡಹಾಲಹಳ್ಳಿ ಕಬ್ಬಾಳುವರೆಗಿನ 16 ಕಿಲೋಮೀಟರ್ ರಸ್ತೆ ಅಗಲೀಕರಣ ಮಾಡಲಾಗಿದೆ. ಜೊತೆಗೆ ಬೂವಳ್ಳಿಯಿಂದ ಮುತ್ತತ್ತಿವರೆಗೆ 13 ಕೋಟಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರುಗಳಾದ ಎಸ್. ರವಿ, ಸುಧಾಮ್ ದಾಸ್, ರಾಮೋಜಿಗೌಡ, ಮಾಜಿ ಸಂಸದ ಡಿ.ಕೆ. ಸುರೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ರಾಜು, ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂ.ಡಿ. ವಿಜಯದೇವ್, ಕಾಂಗ್ರೆಸ್ ಮುಖಂಡರಾದ ಡಿ.ಎಂ. ವಿಶ್ವನಾಥ್, ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿ ಸದಸ್ಯರಾದ ಕೆ.ಎನ್. ದಿಲೀಪ್, ಕನಕಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ಜಿಲ್ಲಾ ಅಧಿಕಾರಿ ಯಶವಂತ್ ವಿ. ಗುರುಕಾರ್, ಜಿಲ್ಲಾ ಪಂಚಾಯಿತಿ ಸಿಇಒ ಅನ್ಮೋಲ್ ಜೈನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ್ ಗೌಡ, ಕಾವೇರಿ ನೀರಾವರಿ ನಿಗಮದ ಇಂಜಿನಿಯರ್ಗಳಾದ ಮೋಹನ್, ರಘುರಾಮ್, ವೆಂಕಟೇಶ್, ಆರ್ಇಎಸ್ ಸಂಸ್ಥೆಯ ಅಧ್ಯಕ್ಷರಾದ ವನಿಗನಹಳ್ಳಿ ಶ್ರೀಕಂಠು, ಬೂವಳ್ಳಿ ಉಮೇಶ್, ಕುರುಬರಹಳ್ಳಿ ಶಂಕರ್, ಸಾತ್ನೂರು ಶಂಕರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಧನಂಜಯ ಸೇರಿದಂತೆ ಸಾತ್ನೂರು ಬ್ಲಾಕ್ನ ಮಹಿಳಾ ಸದಸ್ಯರು, ಯುವ ಕಾಂಗ್ರೆಸ್ನ ಅಧ್ಯಕ್ಷರು, ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನೀವು ಇದರಿಂದ ಕುಡಿಯೋ ನೀರಿಗೆ ಅನುಕೂಲ ಆಗ್ತದೆ, ಅಂತರ್ಜಲ ಹೆಚ್ಚಿಗೆ ಆಗ್ತದೆ. ಇದಕ್ಕೆ ಏನೇನು ಪ್ರಯೋಗ ಮಾಡಿದೀವಿ ನಾವು ಈ ನೀರನ್ನ ತರಬೇಕು ಅಂತ ನಾನೀಗ ಇದನ್ನ ಬಿಚ್ಚಿ ನಾನು ಇದನ್ನ ಮಾತಾಡಕ್ ಹೋಗುದಿಲ್ಲ. ಬಹಳ ಶ್ರಮ ಇದೆ. ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದ್ದೇ ಇರ್ತದೆ. ಸೊ ಹಂಗೆ ಮನ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ನಾವು ಮನ್ಸು ಮಾಡಿದ್ರೆ ಒಂದು ಮಾರ್ಗ ಸಿಗ್ತದೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. ನನ್ನ ಗಮನದಲ್ಲಿ ನಮ್ಮ ಅಭಿವೃದ್ಧಿಯೇ ನಮ್ಮ ತಂದೆ ತಾಯಿ. ಅಭಿವೃದ್ಧಿ ಮಾಡೋದ್ರಿಂದನೇ ನಿಮ್ಮೆಲ್ಲರ ಬದುಕು. ಸೊ ಗ್ಯಾರಂಟಿಯೇ ನಮ್ಮ ಬಂಧು ಬಳಗ. ಹಂಗೆ ಇವತ್ತು ನಾವು ಕೊಟ್ಟ ಮಾತನ್ನ ತಪ್ಪದೆ ಇವತ್ತು ನಿಮ್ಮ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಇಲ್ಲಿ ಈ ಕಾರ್ಯಕ್ರಮ ಎಲ್ಲ ಸಾತೂರಲ್ಲಿ ಮಡಗ್ಬೋದಾಗಿತ್ತು. ಈ ಸಾತೂರಲ್ಲಿ ಮಡಗೋದಕ್ಕೆ ಏನು ಪ್ರಯೋಜನ ಆಗುದಿಲ್ಲ. ನಮ್ಮ ಲೀಡರ್ಗಳಿಗೂ ಕೂಡ ಯಾವ ಭಾಗದಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದನ್ನ ನಮ್ಮ ಕ್ಷೇತ್ರ ಇಲ್ಲಿಂದ ಆದ್ಮೇಲೆ ಫಾರೆಸ್ಟ್ ಯಾಕೋ ಒಳಗಡೆ ಬಿಡುದಿಲ್ಲ, ಒಂದು ಅರ್ಧ 2 ಕಿಲೋಮೀಟರ್ ಹೋದ್ಮೇಲೆ ಅಂತ ಒಂದು ಪರಿಸ್ಥಿತಿ ಇವತ್ತು ಇದೆ. ಸೊ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಈ ಕ್ಷೇತ್ರದ ಮಹಾಜನತೆಗೆ ಈಗ ಮುಂದಕ್ಕೆ ಏನೇನು ಕೆಲವೆಲ್ಲ ಪೆಂಡಿಂಗ್ ಇತ್ತು, ಅವೆಲ್ಲ ಪಟ್ಟಿ ಮಾಡ್ತಾ ಇದ್ದೇನೆ. ಈಗಾಗಲೇ ಸುಮಾರು 250ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಕೆಲಸವನ್ನ ನಮ್ಮ ನೀರಾವರಿ ಇಲಾಖೆ ನಮ್ಮ ಕ್ಷೇತ್ರಕ್ಕೆ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯಲ್ಲಿ ಕೆಲಸವನ್ನ ಸೇರಿಸಿದ್ದೇನೆ. ಹಂತ ಹಂತವಾಗಿ ಎಲ್ಲೆಲ್ಲಿ ಕೆಲಸಗಳಾಗಬೇಕು ಆ ಕೆಲಸ ಕೂಡ ಆಗ್ತದೆ. ಕೋಡಹಳ್ಳಿ ನಮ್ಮ ಸುಧಾಮ್ ದಾಸ್ ಹೇಳ್ತಾ ಇದ್ರು ಏರಂದತ್ತಳ್ಳಿ ಕೆರೆ ಅಂತ. ಚಿಂತೆ ಮಾಡೋದು ಬೇಡ, ಎಲ್ಲಾ ಕೆರೆಗಳು ಕೂಡ ನಮ್ಮ ಈ ಒಂದು ಅಧಿಕಾರ ಅವಧಿಯಲ್ಲೇ ಈ ತಾಲೂಕಿನಲ್ಲಿ ಎಲ್ಲೆಂದಲ್ಲಿ ನೀರು ತರಲಿಕ್ಕೆ ಸಾಧ್ಯ ಆ ಎಲ್ಲ ಕೆಲಸವನ್ನ ಮಾಡಲಿಕ್ಕೆ ಈಗಾಗಲೇ ಡಿ.ಕೆ. ಸುರೇಶ್ ಅವರು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಅದೆಲ್ಲ ಪೂರ್ವ ಸಿದ್ಧತೆಯನ್ನು ಕೂಡ ಈಗಾಗಲೇ ತಯಾರನ್ನ ಮಾಡಿಸ್ತಾ ಇದ್ದಾರೆ. ಸೊ ಎಲ್ಲ ಒಂದೇ ಸತಿ ಮಾಡಿದ್ರೆ ಬೇರೆಯವ್ರ ಮೇಲೆ ಬಿದ್ಬಿಡ್ತಾರೆ ನನ್ನ ಮೇಲೆ, ಬೇರೆ ಕ್ಷೇತ್ರದವರೆಲ್ಲ ಎಲ್ಲ ನಿಮ್ ಕ್ಷೇತ್ರಕ್ಕೆ ಮಾಡ್ಕೊಂಡ್ಬಿಡ್ತಾ ಇದ್ವಿ ಅಂತ. ಅದಕ್ಕೆ ಒಂದೊಂದ್ ಚೂರೇ ಒಂದೊಂದ್ ಚೂರೇ ಸ್ವಲ್ಪ ತಳ್ತಾ ಇದೀವಿ, ಹೊರಗಡೆ ತಳ್ತಾ ಇದೀವಿ. ಚನ್ನಪಟ್ಟಣ ಬೇರೆ ಮಾತು ಕೊಟ್ಬಿಟ್ಟಿದೆ, ಅಲ್ಲೂ ಕೂಡ ಕೆಲವು ಕೆಲಸಗಳನ್ನ ಸೇರಿಸಿದ್ದೇವೆ. ರಾಮನಗರದಲ್ಲೂ ಸೇರಿಸಿದ್ದೇವೆ, ಮಾಗಡಿಯಲ್ಲೂ ಸೇರಿಸಿದ್ದೇವೆ, ಕುಣಗಲ್ಲೂ ಸೇರಿಸಿದ್ದೇವೆ. ಕುಣಗಲ್ ಅಲ್ಲೂ ಕೂಡ ದೊಡ್ಡ ಹೋರಾಟ ನಡೀತಾ ಇದೆ. ಏನ್ ಕುಣಗಲ್ ಕ್ಷೇತ್ರದಲ್ಲಿ ಅಲ್ಲಿ ಅಕ್ಕಪಕ್ಕ ಕ್ಷೇತ್ರದವರು, ಆ ಜನತಾದಳದವರು, ಬಿಜೆಪಿಯವರು, ಆ ಕುಣಗಲಲ್ಲಿ ನಾನೊಂದು 1000 ಕೋಟಿ ರೂಪಾಯಿ ಕೆಲಸ ಸೇರಿಸಿದ್ದೀನಿ. ಏನ್ ಅಲ್ಲಿ ಬಿಡದೆ ದೊಡ್ಡ ಗಲಾಟೆ ಬೇರೆ ಮಾಡ್ತಾ ಇದ್ದಾರೆ. ಈಗೇನೋ ಬಿಡಿ, ಅದನ್ನೆಲ್ಲ ಕೆಲಸ ಪ್ರಾರಂಭ ಮಾಡುವಂತ ವ್ಯವಸ್ಥೆಯೆಲ್ಲ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕೃಷಿಗೆ ಒತ್ತು ಕೊಡಬೇಕು, ನೀರಾವರಿಗೆ ಅಂತರ್ಜಲ ಹೆಚ್ಚಿಸಬೇಕು. ನೀವೆಲ್ಲ ಮುಂದಕ್ಕೆ ತರಕಾರಿ ಬೆಳಿಬೇಕು, ಹೂವು ಬೆಳಿಬೇಕು, ರೇಷ್ಮೆ ಬೆಳಿಬೇಕು. ರೇಷ್ಮೆ ಕೂಡ ಒಳ್ಳೆ ಬೆಲೆ ಬಂದಿದೆ, ಸುಮಾರು 900 ರೂಪಾಯಿವರೆಗೂ ಮುಟ್ಟಿದೆ. 550, 60, 600 ಬಿಟ್ಟರು ನಿಮ್ಗೆ ಎಷ್ಟೋ ಸಮಾಧಾನ. ಈಗೆಲ್ಲ ನಾನು ನೋಡ್ಕೊಂಡು ಬಂದಿದ್ದೇನೆ. ಸೊ ಹಂಗೆ ನಿಮ್ಮ ಮೂಲ ಕಸಬನ್ನ ನೀವು ಯಾರು ಬಿಡಕ್ ಹೋಗ್ಬೇಡಿ. ಏನು ಬೆಂಗಳೂರಲ್ಲಿ ಬಂದು ಕೆಲಸ ಮಾಡಿ ಅಲ್ಲೆಲ್ಲೋ ಕೂಲಿ ಹೋಗಿ ಸೇರ್ಕೊಳ್ಳೋದು, ಕೆಲಸಕ್ಕೆ ಸೇರ್ಕೊಂಡ್ಬಿಟ್ಟು 1 ಎಕರೆ 2 ಎಕರೆ ನೀವು ತರಕಾರಿನ ರೇಷ್ಮೆನ ಬೆಳೆದ್ರೆ ಹೈನುಗಾರಿಕೆ, ತೋಟಗಾರಿಕೆ ನಮ್ಮ ಕೋಲಾರ ಜಿಲ್ಲೆಯವರು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ ಅಂತಂದ್ರೆ ಸಿಲ್ಕು ಮಿಲ್ಕು ನಮ್ಮ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟದ ಕಡೆ ಎಲ್ಲ ನಮ್ಗಿನ ಜಾಸ್ತಿ ರೇಷ್ಮೆನ ಅಲ್ಲಿ ಬೆಳೀತಾರೆ. ಈಗ ಎರಡು ಕಡೆ ಮಾರ್ಕೆಟ್ ಆಗ್ತಾ ಇದೆ. ಸುರೇಶ್ ಅವರು ರಾಮನಗರ, ಚನ್ನಪಟ್ಟಣದ ಮಧ್ಯೆ ಒಂದು ದೊಡ್ಡ ಮಾರ್ಕೆಟ್ ಅನ್ನ ಆಗ ಸೇರಿಸಿದ್ವಿ. ಅದೇ ರೀತಿ ಈಗ ನಾವು ಶಿಡ್ಲಘಟ್ಟದಲ್ಲೂ ಕೂಡ ಮಾಡ್ತಾ ಇದ್ದೇವೆ. ಸೊ ಹಂಗೆ ಈಗೆಲ್ಲ ಬಂದು ನೋಡ್ತಾ ಇದ್ದಾರೆ. ಹೊಸ ಆಧುನಿಕವಾದಂತ ರೇಷ್ಮೆಗೆ ಒತ್ತನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆ ಬೆಲೆ ಇದೆ ಅಂತ ಏನೋ ಸದ್ಯಕ್ಕೀಗ ಚೈನಾ ಅಲ್ಲಿಂದ ಬರುವಂಥದ್ದು ಇವೆಲ್ಲ ಕೂಡ ನಿಂತಿದೆ. ಅದರಿಂದ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಇದನ್ನು ನೀವೆಲ್ಲ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಉಪಯೋಗಿಸ್ಕೊಳ್ಬೇಕು. ಇಷ್ಟು ಈ ಸಂದರ್ಭದಲ್ಲಿ ಈ ಹನಿ ನೀರಾವರಿ ಕೂಡ ಏನ್ ನಾವು ಮಾಡಿದ್ದೀವಿ, ಅದನ್ನ ನೀವು ಯಾರೋ ಪೈಪ್ ಕಿತ್ತಾಕ್ಬಿಡೋದು ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ಈ ಭಾಗಕ್ಕಿಲ್ಲ ಅದು. ಆ ದೊಡ್ಡಹಳ್ಳಿಯಲ್ಲಿ ಅಕ್ಕಪಕ್ಕದಲ್ಲಿ ಒಂದಷ್ಟು ಹಳ್ಳಿಗೆ ಸೇರಿಸಿದ್ದೇವೆ. ಬಟ್ ಯಾರು ಮಾಡಿದ್ರೆ ಪ್ರೋತ್ಸಾಹನ ಕೊಡೋಣ. ಅದನ್ನ ನೀವು ಸರಿಯಾದ ರೀತಿಯಲ್ಲಿ ಇದನ್ನ ಬಳಸ್ಕೊಳ್ಬೇಕು. ಈ ಕೆರೆಗಳನ್ನ ತುಂಬೋದ್ರಿಂದ ಏನು ನಿಮ್ಮ 21 ಕೆರೆಗಳು ತುಂಬೋದ್ರಿಂದ ದೊಡ್ಡ ಅಂತರ್ಜಲ ಖಂಡಿತ ಹೆಚ್ಚೇ ಹೆಚ್ಚದೆ. ಸೊ ಅದಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ಬೋರ್ವೆಲ್ಗಳೆಲ್ಲ ರೀಚಾರ್ಜ್ ಆಗ್ತದೆ. ನಿಮ್ಮ ಬದುಕು ಹಸನ ಆಗ್ತದೆ. ಆ ದೃಷ್ಟಿಯಿಂದ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ. ತಾವು ಕೂಡ ಬಹಳ ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ನಾನು ಸ್ವಲ್ಪ ಲೇಟಾಗಿ ಬಂದೆ. ನಾನು ನಿನ್ನೆ ಗುಲ್ಬರ್ಗದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರದಲ್ಲಿ ಇದೇ ರೀತಿ ಒಂದು ದೊಡ್ಡ ಕಾರ್ಯಕ್ರಮ, 1100 ಕೋಟಿ ರೂಪಾಯಿ ರಸ್ತೆ, ಆ ರಸ್ತೆ ಕಲ್ಯಾಣ ಪಥ ಅಂತ ಹೇಳಿ ಆ ಭಾಗದಲ್ಲಿ ಅದನ್ನೆಲ್ಲ ಸುಮಾರು 1000 ಕಿಲೋಮೀಟರ್ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೋಸ್ಕರ ಆ ಒಂದು ಉದ್ಘಾಟನೆ ಮಾಡಿ ಅಲ್ಲಿಂದ ಇದಕ್ಕೆ ಹೈದರಾಬಾದ್ ಹೋಗಿ ಅಲ್ಲೊಂದು ಖಾಸಗಿ ಕಾರ್ಯಕ್ರಮ ಇತ್ತು. ಅದನ್ನು ಮುಗಿಸಿ ಬೆಳಗ್ಗೆ ಬಂದು ಮಳವಳ್ಳಿಯಲ್ಲಿ ಒಂದು ಶಾಲಾ, ಇಂಗ್ಲಿಷ್ ಮೀಡಿಯಂ ಶಾಲಾ, ನಮ್ಮ ಸ್ನೇಹಿತರು ಅದಕ್ಕೆ ಪ್ರಾರಂಭ ಮಾಡಿದ್ರು. ಅದನ್ನು ಉದ್ಘಾಟನೆ ಮಾಡಿ ಇಲ್ಲಿಗೆ ಬಂದು ಈ ಕಾರ್ಯಕ್ರಮ ಕೂಡ ಮಾಡಿ, ಇದಾದ್ಮೇಲೆ ಮುಂದಕ್ಕೆ ಮುನ್ನಳ್ಳಿ ಆ ಕಡೆ ಎಲ್ಲ ಹೋಗುವಂತ ಕಾರ್ಯಕ್ರಮ, ಒಳಗಿಂದ ಆಚೆ ಎಲ್ಲ ಕೆಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಏನೇ ಕೆಲಸ ಕಾರ್ಯ ಇದ್ರೂ ಕೂಡ ತಾವು ಚಿಂತೆ ಮಾಡಕ್ ಹೋಗ್ಬಿಡಿ. ಬಂದು ಬೆಂಗಳೂರಿನಲ್ಲಿ ಅವರು ಇವರು ಒತ್ತಡ ಕೊಡ್ತಾರೆ, ಈ ಟ್ರಾನ್ಸ್ಫರ್ ಕೆಲಸ, ಆ ಕೆಲಸ, ಈ ಕೆಲಸ ಅಂತೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಬದುಕನ್ನ ಏನಾದ್ರು ಮಾಡಿ. ಈಗಾಗಲೇ ಹೆಚ್ಚು ಕಮ್ಮಿ ನಾವು ಪ್ರೈವೇಟ್ ಅಲ್ಲಿ ಯಾರ್ಯಾರು ಇಂಜಿನಿಯರ್ಗಳು ಹೋಗಿದ್ರು ಮಾಡಿದ್ರು ಅವೆಲ್ಲ ಕೂಡ ಸುಮಾರು ಒಂದು 200 ಜನಕ್ಕೆ ಅಲ್ಲಿ ಇಲ್ಲಿ ಅಕಾಮಡೇಟ್ ಮಾಡಿದ್ದೀವಿ. ಮುಂದೆ ಯಾರು ಉಳ್ಕೊಂಡಿದ್ರು ಕೂಡ ಗೌರ್ಮೆಂಟ್ ಕೆಲಸ ನಮ್ಗೆ ಇಂಟರ್ವ್ಯೂ ಇಲ್ಲದೆ ನಾವೇನು ಮಾಡೋಕ್ಕಾಗುದಿಲ್ಲ. ಅದು ಕೂಡ ನ್ಯಾಯಬದ್ಧವಾಗಿರುವಂತ ಕಡೆ ಎಲ್ಲೆಲ್ಲಿ ನಾವು ಸಹಕಾರ ಕೊಡ್ಲಿಕ್ಕೆ ಸಾಧ್ಯನೋ ನಾವು ಮಾಡ್ತೀವಿ. ನಮ್ಮೆಲ್ಲ ಆಸ್ತಿಗಳನ್ನ ಕಾಪಾಡಿಕೊಂಡು ನಿಮ್ಮ ಆಸ್ತಿ ಇದ್ದರೆ ಯಾವ ರೀತಿ ಕೆಲವರು ಇಲ್ಲೂ ಕೂಡ ಒಳ್ಳೆ ತೋಟಗಾರಿಕೆಯಲ್ಲಿ ಹೂವು ಬೆಳೆಯುವಂಥದ್ದು ಮತ್ತೊಂದು ಕೂಡ ಈ ಅಕ್ಕಪಕ್ಕದಲ್ಲಿ ಬೆಳೀತಾ ಇದ್ದಾರೆ ಅಂತ ಹೇಳಿ ವಿಚಾರ ನಮಗೆ ತಿಳಿದಿದೆ. ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ.
ಮಾಡ್ತಾ ಇದ್ದೀರಿ ಅಂತ ತಿಳಿದಿದೆ. ತಾವು ಅದೇ ರೀತಿ ಎಲ್ಲರೂ ಕೂಡ ಅವಕಾಶಗಳಿದೆ, ನೀವು ಬೆಳೆಸ್ಕೊಂಡು ಯಾವಾಗಲೂ ಈ ಭಾಗ ಹಸಿರಾಗಿರುವಂತ ಕೆಲಸಕ್ಕೆ ತಾವೆಲ್ಲ ಒಳ್ಳೇದಾಗಬೇಕು. ಇಂಥ ಒಂದು ಬೃಹತ್ ಯೋಜನೆ ಈ ತಾಲೂಕಿನಲ್ಲಿ ಒಟ್ಟು ಎಷ್ಟು ನೀವು ಲೆಕ್ಕ ಹಾಕಿದ್ರೆ ಇಲ್ಲೇ ಒಂದು 400 ಕೋಟಿ ಮೇಲೆ ಬಂದ್ಬಿಟ್ಟಿದೆ. ಈ 400 ಕೋಟಿ ಬರೀ ಈ ಭಾಗಕ್ಕೆ ಬಂದಿದೆ. ಇದೇ ರೀತಿ ಇಡೀ ಕ್ಷೇತ್ರದ ಉದ್ದಗಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತ ಹೇಳಿ ಬಹಳ ಸಂತೋಷದಿಂದ ಗುದ್ಲಿ ಪೂಜೆಯನ್ನ ನೀವೆಲ್ಲ ಸೇರಿ ನಿರ್ವಹಿಸಿದ್ದೀರಿ. ಈ ಕಾರ್ಯಕ್ರಮನ ಯಶಸ್ಸು ಮಾಡಿದಿರಿ. ಎಲ್ಲ ವರ್ಗದ ಜನರಿಗೆ ತಲುಪುವಂತ ಕೆಲಸವನ್ನ ಮಾಡಬೇಕು. ಗ್ಯಾರಂಟಿ ಯೋಜನೆ ಕೂಡ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. 2-3 ತಿಂಗಳಿಂದ ಬರದೇ ಇರ್ಬೋದು, ಬಂದೇ ಬರ್ತದೆ ದುಡ್ಡು. ನಾವು ಒಂದೇ ದಿನ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಕೆಲವು 2-3 ತಿಂಗಳಲ್ಲಿ ಕೆಲವು ಇರ್ತದೆ, 31ನೇ ತಾರೀಕು ಒಳಗಡೆ ಎಲ್ಲ ಬರ್ತದೆ. ನಮ್ಮ ರಾಜ್ಯವರು ಆಗಲೇ ದುಡ್ಡು ಕೂಡ ಎಲ್ಲ ಬಂದಿದೆ ಅಂತ ಹೇಳಿದ್ದಾರೆ. ಸೊ ಏನೇ ಇದ್ರು ತಾವು ಚಿಂತೆ ಮಾಡೋದು ಬೇಡ. ಯಾವ ಕಾರಣಕ್ಕೂ ನಮ್ಮ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸುವಂತ ಪ್ರಶ್ನೆ ಇಲ್ಲವೇ ಇಲ್ಲ. ನಿಮ್ಮ ಬದುಕನ್ನ ಬದಲಾವಣೆ ಮಾಡುವಂಥದ್ದು ನನ್ನ ಒಂದು ದಿಟ್ಟವಾದಂತಹ ಒಂದು ನಮ್ಮ ಸರ್ಕಾರದ ಧೋರಣೆ. ಆ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇಟ್ಟ ಹೆಜ್ಜೆ ಎಂದು ತಪ್ಪುವವರಲ್ಲ, ಕಾಯಕವೇ ಕೈಲಾಸ ಅನ್ನೋದು ನಮ್ಮ ಗುರಿ. ಜನರ ಬಾಳನ್ನು ಹಸನಾಗಿಸುವುದೇ ನಮ್ಮ ಕಾಯಕ, ಕಾಯಕವೇ ಕೈಲಾಸ ಎಂದು ನಂಬಿರುವವರು ನಾನು ಎಂಬುದಾಗಿ ಮಾತನಾಡಿದಂತಹ ಕರ್ನಾಟಕ ಸರ್ಕಾರ.